Two three start.
Sir ನಮಸ್ಕಾರ ನಾಗೇಶ್ ಸರ್.
ಸರ್ ನಮಸ್ಕಾರ.
ಯಾವ ಊರು ಸರ್ ನಿಮ್ಮದು?
ಬೈಲ್ಮರ್ಚರ್ ಸರ್.
ಬೈಲ್ ಮಡ್ಚರ್ ಸರ್. ಎಷ್ಟು ಎಕರೆ ಇದೆ ಸರ್ ನಿಮ್ಮದು ಚಿಲ್ಲಿ?
ಚಿಲ್ಲಿ ನಾಲ್ಕು ಎಕರೆ ಇದೆ.
ನಾಲ್ಕು ಎಕರೆ ಸರ್. ಯಾವ ಸರ್ ವೆರೈಟಿ ಇದು?
ಇದು two zero four ಆ ಕಡೆದು one three one ವಾಸ.
two zero ಆ ಕಡೆ ಸರ್? S S S sir. ಸ್ನೇಹಿತರೆ, ನಮ್ಮ ಹೆಸರು ದೇವರಾಜ್ ಅಂತ. ಆ, ನಾವೊಂದು ಆರು ಏಳು ದಿನ ಕೆಳಗಡೆ ಆ, ನಾವೊಂದು ಕೆಲವೊಂದು ಜಿಂಕ್ ಪ್ರಾಡಕ್ಟ್ ಕೊಟ್ಟಿದ್ದೀವಿ. ಜಿಂಕ್ ಅಂದ್ರೆ ಏನಪ್ಪ ಅಂದ್ರೆ ಆ, ಜಿಂಕು, ಐರನು, ಬೋರನು, ಮ್ಯಾಗ್ನೀಷಿಯಮು, ಸಲ್ಫರು ಎಲ್ಲ ಥರದ್ದು ಒಂದು ಆರು ಕೆಟಗರಿ ಪ್ರಾಡಕ್ಟ್ ನಾವು ಕೊಟ್ಟಿದ್ದೀವಿ. ಇವರಿಗೆ ಡ್ರಿಂಚಿಂಗ್ ಮಾಡಕ್ಕೆ ಹೇಳಿದ್ವಿ. ನಾಗೇಶ್ ಸರ್, ಏನು ಮಾಡಿದ್ರಿ ನೀವು?
ಡ್ರಿಂಚಿಂಗ್ ಮಾಡಿವಿ.
ಡ್ರಿಂಚಿಂಗ್ ಮಾಡಿ ಡ್ರಿಂಚಿಂಗ್ ಮಾಡಿದ್ಮ್ಯಾಗ ಎಷ್ಟು ದಿನಕ್ಕೆ ನಿಮ್ಮ ಹೊಲ ಚೆನ್ನಾಗಿ ಬಂತು ಸರ್? ಅದೊಂದು ಸ್ವಲ್ಪ ಹೇಳ್ರಿ ಸರ್ ಇಲ್ಲಿ.
ಸರ್, ಡ್ರಿಂಚಿಂಗ್ ಮಾಡಿವ್ರಿ ಗಿಡಕ್ ಗಿಡಕ್ಕೆ.
ಹಾ.
ಕೈ ಪಂಪ್ಲೆ ಇದು ಮಾಡ್ಕೊಂಡು ಕೇಸಿ ಮಾಡಿದೀವಿ.
ಹಾ. ಹಾ.
ಆದ್ರೆ ಇನ್ನೂರ ಐವತ್ತು ಲೀಟರ್ ಬ್ಯಾರೆಲ್ ತುಂಬಿಕೊಂಡು ಎಕರೆಗೆ, ಎರಡು ಎಕರೆಗೆ ಇನ್ನೂರ ಐವತ್ತು ಲೀಟರ್ ಅದ್ರಾಗ ಹಾಫ್ ಹಾಫ್ ಕೆಜಿ ಹಾಕೊಂಡು ಕೇಸಿ ಮಿಕ್ಸ್ ಮಾಡಿ ಕೇಸಿ ಗಿಡ ಗಿಡಕ್ಕೆ ಬಿಟ್ಟಿದೀವಿ.
ಹಾ ಹಾ ಹಾ. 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 ಹೆಂಗ್ ಬಂತು ಸರ್?
ಒಂದು ತ್ರೀ ಡೇಸ್ ಅಲ್ಲಿ ಫುಲ್ ಈ ತರ ಬಂದಿದೆ.
ಹಾ. ಸೂಪರ್. ಸ್ನೇಹಿತರೆ, ನೋಡ್ಬೋದು, ಆ, ನಮ್ಮ ನಾಗೇಶ್ ಸರ್ ಅವರಿಗೆ ಮೂರುವರೆಯಿಂದ ನಾಲ್ಕು ಎಕರೆಗೆ ನಾವು ಇದು ಆರು ಸೆಟ್ ಡ್ರಿಂಚಿಂಗ್ ಕೊಟ್ಟಿದ್ದೀವಿ sir. Zinc, iron, boron, magnesium, sulphur. ಇದು ಮೈಕ್ರೋ ನ್ಯೂಟ್ರಿಯೆಂಟ್ ಸ್ನೇಹಿತರೆ. ಪ್ರತಿಯೊಬ್ಬ ರೈತರು ನಾವು ಏನೇ ಗೊಬ್ಬರ ಹಾಕ್ಲಿ, ನಾವು ಏನೇ ಎಣ್ಣೆ ಹೊಡ್ಲಿ, ಮೈಕ್ರೋ ನ್ಯೂಟ್ರಿಯೆಂಟ್ ಅಂಬೋದು ವೆರಿ ವೆರಿ ಇಂಪಾರ್ಟೆಂಟು. ಪ್ರತಿಯೊಬ್ಬ ರೈತರು ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡೋದ್ರಿಂದ ನಮ್ಮ ಬೆಳೆ ಸದೃಢವಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಇವತ್ತು ನೋಡ್ಬೋದು ಸರ್, ಹೆಂಗ್ ಬಂತು ಸರ್ ಇದು ಮೈಕ್ರೋ ನ್ಯೂಟ್ರಿಯೆಂಟ್ ಕೊಟ್ಟ ಬೆಳೆ? ನೋಡ್ಬೋದು ಸರ್, ಯಾವ ಥರ ಒಂದು ಗ್ರೀನಿಶ್ ಬಂದಿದೆ, ಹಚ್ಚ ಹಸಿರು ಇದೆ. ಪಕ್ಕದಲ್ಲಿ ನೋಡಿದ್ರೆ ಕೆಂಪಗಿದೆ ಸ್ನೇಹಿತರೆ, ಆ ಥರ ಬಂದಿದೆ ನೋಡ್ಬೋದು. ಹಾಗೆ ಸರ್, ನಿಮಗೆ ರಿಸಲ್ಟ್ ಒಪ್ಪಿಗೆ ಆಯ್ತಾ?
ಗ್ರೋ- ಗ್ರೋತ್ ಚೆನ್ನಾಗಿ.
Growth ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ಆಗ್ಯದಲ್ಲ?
ಹಂಡ್ರೆಡ್ ಪರ್ಸೆಂಟೇಜ್ ಪಕ್ಕ ಆಗಿದೆ. ಹಂಡ್ರೆಡ್ ಪರ್ಸೆಂಟ್.
ಸ್ನೇಹಿತರೆ, ಇದೇ ತರ ಪ್ರತಿಯೊಬ್ಬ ರೈತರು ನೀವು ಅಡ್ಡ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಏನು ಸಮಸ್ಯೆ ಅದ ಅದಕ್ಕೆ ಮಾತ್ರ ಖರ್ಚು ಮಾಡಿದ್ರೆ ನಿಮ್ದು ಅದ್ಭುತವಾಗಿ ಒಂದು ಮೆಣಸಿನ ತೋಟ ಬೆಳೀತು ಅಂತ ನಾನು ಹೇಳ್ತಾ ಇದ್ದೀನಿ. ಎರಡು ಮಾತು ಮುಗಿಸ್ತೀನಿ. Thank you Nagesh sir, thank you.
ಅಣ್ಣ, ಇಷ್ಟು ಎತ್ತರ ಬೆಳೆ ಆಗಿದೆ ಅಣ್ಣ, ಎಷ್ಟು ಗೊಬ್ಬರ ಹಾಕಿರ ಅಣ್ಣ?
ಸರ್, ಎಕರೆಗೆ ಒಂದೂವರೆ ಚೀಲ ಹಾಕಿನಿ ಸರ್.
ಇದಿಷ್ಟು ಬೆಳಿಗ್ಗೆ ಒಂದು ಎಕರೆಗೆ ಒಂದೂವರೆ ಚೀಲ ಅಷ್ಟೇ?
ಎಕರೆಗೆ ಒಂದೂವರೆ ಚೀಲ ಸರ್.
ಇಷ್ಟು ಕ್ರಾಪ್ ಇಷ್ಟು ಎತ್ತರ ಬಂದ್ರು ಒಂದೂವರೆ ಚೀಲ ಹಾಕಿರಿ?
ಒಂದೂವರೆ ಚೀಲ ಸರ್.
ಒಂದೂವರೆ ಚೀಲ ಆದ್ಮೇಲೆ ಇವೇ ಈ ಪಾಕೆಟ್ ಹಾಕಿರಿ ಅಷ್ಟೇ?
ಈ ಪ್ಯಾಕೆಟ್ ಹಾಕಿನಿ.
Yes, ಎಷ್ಟು ದಿನ ಬಂತು ಸರ್ ರಿಸಲ್ಟ್ ಈ ಪಾಕೆಟಿಂದು?
ಓಕೆ ಓಕೆ thanks ಅಣ್ಣ.
ಈ ಪ್ಯಾಕೆಟ್ ತ್ರೀ ಡೇಸ್ ಅಲ್ಲಿ ಬಂದಿದೆ.
ತ್ರೀ ಡೇಸ್ ಅಲ್ಲಿ ಬಂದಿದೆ.
ನೋಡಿ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ರು ಈ product
sir, ತೇವಾಂಶ ಇರಬೇಕು.
ತೇವಾಂಶ ಇರ್ಬೇಕು.
ತೇವಾಂಶ ಇರಬೇಕು, ನೀರ್ ಕಟ್ಟಿರ್ಬೇಕು. ನೀರ್ ಕಟ್ಟಿದಾಗ ಡ್ರಿಂಚಿಂಗ್ ಮಾಡ್ಬೇಕು. ಅದ್ಭುತವಾದಂತ ರಿಸಲ್ಟ್. ಎರಡು ಮಾತು ಮುಗಿಸ್ತಾನೆ. Thank you Nagesh sir.
Okay sir.
Thank you sir.